ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ನಿಯಮಿತ ಶ್ರೀನಿವಾಸಪುರ, ಫೆಬ್ರವರಿ 1ರಂದು ನಡೆಯುವ ಅಧ್ಯಕ್ಷರ ಚುನಾವಣೆಗೆ ಈ ದಿನ ಕಚೇರಿಯಲ್ಲಿ ರಿಟರ್ನಿಂಗ್ ಅಧಿಕಾರಿಗಳು ಸ್ಪರ್ಧೆಯಲ್ಲಿರುವ ಅಭ್ಯರ್ಥಿಗಳ ಚಿಹ್ನೆಗಳ ಹಂಚಿಕೆ ಘೋಷಣೆ ವ್ಯಕ್ತಪಡಿಸಿದರು.
ದಿನಾಂಕ 1-2-26ರಂದು ನಡೆಯಲಿರುವ ಚುನಾವಣೆಗೆ ತಾಲೂಕು ವ್ಯವಸಾಯ ಮಾರಾಟ ಸಹಕಾರ ಸಂಘ ನಿಯಮಿತ ಶ್ರೀನಿವಾಸಪುರ ತಾಲೂಕು ಅವಿರೋಧ ಆಗಿರುವ ಆಯ್ಕೆ ಹೆಸರುಗಳು: TG Narayanaswamy, T Ramachandrappa, YA Riyaz Pasha, KN Shankarappa, D Gurappa, V Venkatareddy. ದಿನಾಂಕ 1-2-2000 ನಡೆಯಲಿರುವ ತಾಲೂಕು ವ್ಯವಸಾಯ ಮಾರಾಟ ಸಹಕಾರ ಸಂಘ ಶ್ರೀನಿವಾಸಪುರ ನಡೆಯಲಿರುವ ಚುನಾವಣೆಗೆ ಸ್ಪರ್ಧಿಸಿರುವ ಸ್ಥಾನಗಳು: ಬಿ ವರ್ಗ TN Krishnareddy, CV Sampathgowda ಸಾಮಾನ್ಯ ಸ್ಥಾನ. ಹಿಂದುಳಿದ ವರ್ಗ ಎ ಕೆ ಜಯಣ್ಣ, BS Venkatesh Reddy. ಪರಿಶಿಷ್ಟ ಪಂಗಡ KV Narasimhappa, Bipin Kumar, GV Munesh Nayak. ಆಮೇಲೆ ಮಹಿಳೆ ಭಾರತಿ KS, K Manjula, Revathi, KT Lakshmidevi.
ಸರಿ, ಆಯ್ತು. ಸಿಂಬಲ್ ಎಲ್ಲಿದೆ? ಆಗ್ಲೇ ಅಲ್ಲ ಅಲ್ಲ ಅಲ್ಲ, ಈಗ ಸಿಂಬಲ್ ಎಲ್ಲಿದೆ? ಇಲ್ಲಿದೆ ಅಲ್ಲ. ಆಗ್ಲೇ ಕೊಟ್ಟಿದ್ದು ನಾವು, ಅವ್ರು ಕೊಟ್ಟಿದ್ದು ಯಾವ್ದು?
ಕುಕ್ಕರ್ ಆಯ್ತು.
ಕುಕ್ಕರ್ ರೌಂಡ್ ಮಾಡಿ.
ಕುಕ್ಕರ್ ಆಯ್ತು, ಕ್ಲೋಸ್ ಆಯ್ತು.
ಪ್ರೆಷರ್ ಕುಕ್ಕರ್ ಇದು ಆಟೋ.
ಆಟೋ.
ಆಟೋ ಮಾಡಿ.
ಕುಮಾರ್.
ಅಲ್ಲಲ್ಲ, ಹಂಗಲ್ಲ, ಜನರಲ್ ಅಲ್ಲ, ಇದು ಮಿಕ್ಸ್ ಆಗೋಗ್ಬಿಡುತ್ತೆ. ಟೈಮಿಂಗ್ ಇದು, ಟೈಮಿಂಗ್ ಇದು. ಆಮೇಲೆ ಕೆ ಮಂಜುಳಾ ಕೆ ನಾರಾಯಣ ಸ್ವಾಮಿ. ಉಂಗುರ, ಫಸ್ಟ್ ಆಪ್ಷನ್ is ಉಂಗುರ ಕೊಟ್ಬಿಡ್ತೀವಿ ಅವ್ರಿಗೆ. ಅವ್ರು ಇದ್ದಾರೆ, ಉಂಗುರ ಕೊಟ್ಬಿಡಿ. ಎಸ್.
ಓಕೆ.
BN Venkatareddy, ಹಿಂದುಳಿದ ವರ್ಗ ಏದ ಅವರು ಅಭ್ಯರ್ಥಿ ಅವರು. ನಿಮ್ ಕಡೆ ಅವರೇನಾ? ಬೀರ್ಗಾನಹಳ್ಳಿ ತಂದೆ ಹೆಸರು. ಅವರು pressure cooker, first option pressure cooker ಕೊಟ್ಬಿಡೋದಾ?
Silent ಮಾಡೋಣ.
ಆಯ್ತು ಆಯ್ತು.
ಆಲ್ರೆಡಿ ಹೊರಟೋಗಿದೆಯಲ್ಲ ಪ್ರೆಷರ್ ಕುಕ್ಕರ್ ಯಾರಿಗೋ.
ಇದು ಬೇರೆ, ಇದು ಸರ್, ಇದು ಅದು ಜನರಲ್ ಅದು.
ಅಲ್ಲಲ್ಲ, ಇದ್ರೂನುವೆ ವೋಟರ್ ಒಬ್ಬನೇ ಇರೋದ್ರಿಂದ ಇಲ್ಲಿ ತಿಳ್ಕೊಳ್ಳಿ, ಇಲ್ಲಿ ಕ್ಷೇತ್ರ ಯಾಕಂದ್ರೆ ಕ್ಷೇತ್ರ ಇಲ್ಲ, ಇದು ಕ್ಷೇತ್ರ ಬಿ ವರ್ಗದ್ದೇ ಇರೋದ್ರಿಂದ ಒಬ್ಬ ವೋಟರ್ಗೆ ಎರಡು ಸಿಂಬಲ್ ಆಪ್ಷನ್ ಕೊಡಲ್ಲ ನಾವು. ಕೊಟ್ಬಿಡೋದು ಆಟೋ ರಿಕ್ಷಾ ಅವ್ರಿಗೆ ಕೊಟ್ಬಿಡಿ ಸರ್, ಸೈನ್ ಹಾಕಿ ಸರ್. ಹೌದಾ?
ಇಲ್ಲ ಇಲ್ಲ, ಅದು
ಇಲ್ಲ ಇಲ್ಲ ಇಲ್ಲ, ಅವರು ಫಸ್ಟ್ ಆಪ್ಷನ್ ಕೇಳಿ. ಅಲ್ಲಲ್ಲ, ಈಗ ಲೇಟ್ ಆಗಿ ಕೊಟ್ಟಿದ್ರು ನೀವು ಈಗ ಕ್ಯಾಟಗರಿ ವೈಸ್ ಮಾಡ್ಬಿಟ್ರಲ್ಲ, ಈಗ ಅವ್ರವ್ರದ್ದು ಆಯ್ತು, ಇವಾಗ ಫಸ್ಟ್ ಆಯ್ತು. Next CS Byreddy, CS Byreddy ಹವಾನಿಯಂತ್ರಕ. ಅದೇ ಅದೇ, ಅದೇ. ಹವಾನಿಯಂತ್ರಕ ಅಂತಂದ್ರೆ ಅವರು AC table ಕೊಟ್ಟಿದ್ದಾರೆ, ಹೊಲಿಗೆ ಯಂತ್ರ ಕೊಟ್ಟಿದ್ದಾರೆ.
ಟೇಬಲ್ ಕೊಡು, ಸಿಲ್ವರ್ ಕೊಡಿ.
ಅವ್ರು ಫಸ್ಟ್ ಆಪ್ಷನ್ ಕೊಡ್ತೀವಿ. ಅವ್ರು ಇಲ್ವಾ, ಕ್ಯಾಂಡಿಡೇಟ್ ಇಲ್ಲ ಅಂತಂದ್ರೆ ನಿಮ್ ಪರ ಅವ್ರ ಪರವಾಗಿ ಯಾರು ಇಲ್ಲ ಅಂತಂದ್ರೆ ಅವ್ರು ಏನ್ ಕೇಳಿದ್ರೆ ಫಸ್ಟ್ ಆಪ್ಷನ್ ಕೊಡ್ತೀವಿ AC. Okay, ಈಗ ನೆಕ್ಸ್ಟ್ ಈಗ ನೋಡಿ ST ತೆಕ್ಕೊಡ್ತೀನಿ. ನೆಕ್ಸ್ಟ್ ST ಅಲ್ಲಿ ಫಸ್ಟ್ ಆಪ್ಷನ್ ಆಟೋ ಕೊಟ್ಬಿಟ್ಟಿದೀವಿ. ಯಾರಿಗೆ? ಬಿಪಿನ್ ಇಲ್ಲ, ಅವ್ರಿಗೆ ಕೊಟ್ಬಿಟ್ಟಿದೀನಿ. ಯಾಕಂದ್ರೆ ಈಗ ಆಯ್ತು, ಅವ್ರು ಕೊಟ್ಬಿಟ್ಟು. ನೆಕ್ಸ್ಟ್ ನರಸಿಂಹಪ್ಪ, ನರಸಿಂಹಪ್ಪ ಅವರು ಪ್ರೆಷರ್ ಕುಕ್ಕರ್ ಫಸ್ಟ್ ಆಪ್ಷನ್ ಕೊಡೋದಾ ಸರ್? ಓಕೆ, ಹಂಗೆ ಆಯ್ತು. ಈಗ ಈಗ GM ಮುನೇ ನಾಯಕ ಇದ್ದಾರ, ನಾಯಕ ಅವರು, ಮುನೇ ನಾಯಕ ಅವರು, ಅವ್ರ ಪರವಾಗಿ ಯಾರು ಇದ್ದಾರಾ? ಅವರು ಕುಕ್ಕರ್ ಕೇಳಿದ್ದಾರೆ, ಆಟೋ ಕೇಳಿದ್ದಾರೆ, ಬ್ಯಾಟ್ರಿ ಕೇಳಿದ್ದಾರೆ.
ಕುಕ್ಕರ್ ಹೋಗ್ಬಿಟ್ಟಿದೆ, ಬೇರೆ ಯಾವ್ದೋ ಕೊಡಿ.
ಆಟೋನು ಹೊರಟೋಗಿದೆಯಲ್ಲ, ಆ ಗ್ರೂಪ್ ಅಲ್ಲಿ ಆಟೋ ಹೋಗಿದೆಯಾ? ಆಟೋ ಹೋಗಿದೆಯಲ್ಲ. ಈಗ ಬ್ಯಾಟ್ರಿ ಅವ್ರು ಇಲ್ಲ ಅಂತಂದ್ರೆ ಬ್ಯಾಟ್ರಿ ಟಾರ್ಚ್ ಕೊಡ್ತೀವಿ. ಈಗ PN ವೆಂಕಟರೆಡ್ಡಿಗೆ ಆಗ್ಲೇ ಕೊಟ್ಬಿಟ್ಟಿದೀವಿ, ಪ್ರೆಷರ್ ಕುಕ್ಕರ್ ಅಲಾಟೆಡ್ ಆಗಿದೆ, ಅಲಾಟೆಡ್ ಆಗಿದೆ.
Okay sir.
K Jayanna, Jayanna ಅವರು ಆಟೋ ಕೇಳಿದ್ದಾರೆ, ಮಡಕೆ ಕೇಳಿದ್ದಾರೆ, ಉಂಗುರ ಕೇಳಿದ್ದಾರೆ. ನೀವು ಯಾಕೆ ಕೇಳ್ತೀರಾ ಕೊಡ್ತೀವಿ.
ಅಡಿಗೆ ಕೊಟ್ಬಿಡಿ ಪಾಪ.
ಆ?
ಯಾವ್ದೋ ಕೊಟ್ಬಿಡಿ ಸರ್.
ಅಲ್ಲ, ಅವ್ರ ಪರವಾಗಿ ಯಾರಾದ್ರೂ ಇದ್ದಾರಾ? ಯಾರಿಲ್ಲ ಅಂದ್ರೆ ಆಟೋನೇ ಕೊಡಿ, ಆಟೋನೇ ಕೊಡಿ. ಆಪ್ಷನ್ ಫಸ್ಟ್ ಆಪ್ಷನ್ ನಾಳೆ ದಿವಸ ಅವ್ರು ಬಂದಾಗ ಆಟೋ ಕೇಳಕ್ಕೆ ನಾವು ಕೊಡಕ್.
Okay sir.
Okay, ಇವ್ರು ಇಬ್ಬರೇ ಇದ್ದಿದ್ದು, ಎರಡು ಇಬ್ಬರದು ಮುಗೀತು. ನೆಕ್ಸ್ಟ್ ಮಹಿಳೆಯರದು. ಮಹಿಳೆಯರಲ್ಲಿ ಫಸ್ಟ್ ಆಪ್ಷನ್ is K Manjula ಅವ್ರಿಗೆ ಉಂಗುರ ಕೊಟ್ಬಿಟ್ಟಿದೀವಿ, ಆಗ್ಲೇನೆ ಹೊರಟೋಗಿತ್ತು. ನೆಕ್ಸ್ಟ್ ರೇವತಿ, ರೇವತಿ ಅವರು ಆಟೋ ರಿಕ್ಷಾ ಕೇಳಿದಾರೆ. ಏನ್ ಸರ್ ಕೊಡ್ಬೋದು? ಅವರು ನಿಮ್ ಕಡೆಯವರ ಅಥವಾ ಮತ್ತೆ ಆಟೋ ರಿಕ್ಷಾ ಕೊಡೋದಾ, ಟೆಲಿಫೋನ್ ಕೊಡೋದಾ, ಸ್ಟೂಲ್ ಕೊಡೋದಾ? ಆ?
ದೇವ್ರ ಕುಕ್ಕರ.
ಯಾವ್ದಾದ್ರೂ ಕೊಡ್ಲಿ ಬಿಡು, ಅದು
ಮಹಿಳಾ ಶಕ್ತಿಯಲ್ಲಿ ಉಂಗುರ ಆಯ್ತು, ಇದಾಯ್ತು, ಆಯ್ತು.
వాళ్ళు ఒక్కొక్కరు
ನೆಕ್ಸ್ಟ್ ಭಾರತಿ KS ಅವರು ಆಟೋ ಕೇಳಿದ್ದಾರೆ, ಕುಕ್ಕರ್ ಕೇಳಿದ್ದಾರೆ, ಬ್ಯಾಟ್ರಿ ಕೇಳಿದ್ದಾರೆ.
కుక్కర్ ಕೊಡಿ.
ಉಂಗುರ ಒಂದಾಗಿದೆ, ಆಟೋ ರಿಕ್ಷಾ ಆಗಿದೆ, cooker, pressure cooker, pressure cooker.
నువ్వు ఊరికే నీకే వస్తుందండి. ఉండు, అడుగుతా ఉండు నిమిషం.
ಇನ್ನ ಲಾಸ್ಟ್ KT Lakshmidevi ಅವರು ಪ್ರೆಷರ್ ಕುಕ್ಕರ್ ಕೇಳಿದ್ದಾರೆ, ಬ್ಯಾಟ್ರಿ ಕೇಳಿದ್ದಾರೆ, ಆಟೋ ಕೇಳಿದ್ದಾರೆ.
కరెక్ట్, ఉంటే వచ్చాను.
కుక్కర్ ఎట్లా? రెండు వస్తాయి.
ಕುಕ್ಕರ್ ಅಲ್ಲ, ಆಲ್ರೆಡಿ ಹೊಟ್ಟೋಗಿದೆ.
చేంజ్ చేసుకోవచ్చు.
ಈಗ ಕುಕ್ಕರ್ ಇದೆ, ಬ್ಯಾಟ್ರಿ ಇದೆ, ಆಟೋ ಇದೆ. ಆ? ಅಲ್ಲ, ಪ್ರೆಷರ್ ಕುಕ್ಕರ್ ಆಲ್ರೆಡಿ ಹೊಟ್ಟೋಗಿದೆ.
ನಮ್ಮ ಗ್ರೂಪ್ಗೆಲ್ಲ ಎಲ್ಲಾರು ಒಂದೇ ತಗೊಳ್ತೀವಿ ನಾವು.
ಆ ಥರ ಆಗಲ್ವಲ್ಲ?
ಆಗುತ್ತೆ.
ಆಗಲ್ಲ. ಅಲ್ಲ, ಎಲ್ಲ ಕಲಿ.
ಒಂದ್ ನಿಮಿಷ. ಆಮೇಲೆ ಅವ್ರು ಕೊಟ್ಟಿದಾರಲ್ಲ, ಅವ್ರು ಯಾವ ಟೈಮ್ ಕೊಟ್ಟಿದ್ದಾರೆ ನೋಡ್ಕೋಬೇಕು ಅದನ್ನ.
ಅಲ್ಲ,
ಅವ್ರು ಏನಾದ್ರು ಫಸ್ಟ್ ಕೇಳಿದ್ರೆ ಅವ್ರು ನಮ್ಗೆ ಕೊಟ್ಕೊಂಡ್ಲೆ ನಮ್ಮಲ್ಲಿ ಕ್ಯಾಶ್
ಅಲ್ಲ, ಈಗ ನಮ್ಮಲ್ಲಿ ಎಲ್ಲರಿಗೂ ಸೇರಿ ಒಂದ್ ಕೊಡಕ್ಕಾಗಲ್ಲ.
వచ్చేసినారా?
చాలా
ఎంతైతే మీ పొద్దు మాకు వస్తుంది, మా పొద్దు.